ವೀಕ್ಷಕರೇ ನಮಸ್ಕಾರ, ಓಂ ಸಮಾಚಾರ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ಓಂ ಕಾಟವೆ.
ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ಏನ್ ಹೇಳ್ತಾನಂದ್ರೆ, ಯಾರು ತಂದೆ ಆದಂತ ವಿಚಾರದಲ್ಲಿ ಜೀವನ ಮಾಡ್ತಾನ, ಯಾರು ತಂದೆ ಮಕ್ಕಳ ಬಗ್ಗೆ ವಿಚಾರ ಮಾಡ್ತಾನ, ತನ್ನ ಮನಿದಷ್ಟೇ ವಿಚಾರ ಮಾಡ್ತಾನ, ಅವ ನಿರ್ಬಲ ಆಗ್ತಾನ. ಯಾರು ಎಲ್ಲರ ಬಗ್ಗೆ ವಿಚಾರ ಮಾಡ್ತಾನ, ಬೇರೆ ಬೇರೆ ಜನರ ಬಗ್ಗೆ ವಿಚಾರ ಮಾಡ್ತಾನ, ಜನರ ನೀರಿನ ಸಂಕಷ್ಟ ಬಗ್ಗೆ ವಿಚಾರ ಮಾಡ್ತಾನ, ಅಂತವ ಬಲವಾನ್ ಆಗ್ತಾನ ಅನ್ನುವಂತ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ಹಾಗೆ ಇವತ್ತು ವಿ ಎ ಕೆ ಫೌಂಡೇಶನ್ ಅಧ್ಯಕ್ಷರಾದಂತ ವೆಂಕಟೇಶ್ ಕಾಟೆ ಅವರು ಇವತ್ತು ಎಲ್ಲರ ಬಗ್ಗೆ ವಿಚಾರ ಮಾಡಿಕೊಂಡು ಇವತ್ತು ನೀರಿನ ಅರವಟಿಕೆಯನ್ನ ಇವತ್ತು ಇಟ್ಟು ಜನರಿಗೆ ಅನುಕೂಲ ಆಗಬೇಕು, ಯಾರು ನೀರಿಗೆ ಪರದಾಡಬಾರದು, ಇಲ್ಲಿಂದ ಹಾದು ಹೋಗುವವರಿಗೆ ಎಲ್ಲರೂ ಸಹಿತ ನೀರು ಸಿಗಬೇಕು, ನೀರಿನ ಮಹತ್ವದ ಬಗ್ಗೆ ಅವರು ತಿಳ್ಕೊಂಡು ಇವತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಸೇರಿ ಇವತ್ತು ಧನ್ಯವಾದ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಫೌಂಡೇಶನ್ ಕೂಡ ಫೌಂಡೇಶನ್ ಅಧ್ಯಕ್ಷರಾದಂತ ವೆಂಕಟೇಶ್ ಕಾಟಿಯವರ ನೇತೃತ್ವದಲ್ಲಿ ನೀರಿನ ಅರವಟಿಗೆಯನ್ನು ಏನು ಇಲ್ಲಿ ಇಟ್ಟು ದೇವಸ್ಥಾನದ ಪಕ್ಕದಲ್ಲಿ ಗಾಜಾಬಾನ್ ಪೇಟೆಯಲ್ಲಿ ಸುಮಾರು ಜನ ಇಲ್ಲಿ ನಡ್ಕೊಂತ ಹೋಗುವ ಒಂದು ಒಂದು ಮಾರ್ಗ ಇದು. ಇಲ್ಲಿ ನೀರಿನ ದಾಹ ತೀರಿಸಲಿಕ್ಕೆ ಜನರು ಬಂದು ಒಂದು ಏನು ಒಂದು ಬಡವರ ಏಸಿ ಅಂತ ಹೇಳಿ ಗಡಿಗೆ ನೀರಲ್ಲಿ ಅವರು ಇಟ್ಟು ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅವರು ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರಿಗೆ ದೇವಿ ತುಳಜಾಭವಾನಿ ಹೆಚ್ಚಿನ ಕಾರ್ಯ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ತಂಪು ಪಾನೀಯ एक एक का बोला मडकाम पाणी में मडकाम पाणी भर्या तिनु काय एक ತಂಪು ಅವಚ, ತಿನ್ನು एक ಎನರ್ಜಿ ಅವಚ. ಇಷ್ಟು ಪಾನಿ ಏಕತೆ ಎನರ್ಜಿ ಬಿ તે પીવાનું પાવાનું એક દૃષ્ટિથી એક ತಂಪು પાણીનું અરવટಗೆ દૃષ્ટિથી તે એક સભી લોકોને પાણીનો એક વ્યવસ્થા કરતા છે. આ એક જ તમે વિવિધ ક્ષેત્રમાં તો સેવા ચલેલ છે. આજ હુબળીમાં છે સભી લોકો વાતો કરતા કે ವಿ એ કે ફೌಂડેશન ખા છે, હા ચોગડ કામો ચેકવાનું એક હવે સમાજ એક સંતોષનું વાત, અમે સભ્યોને એક સંતોષનું વાત કરતા તો ऐसा અભિવૃદ્ધિ પર અને સાર્વજનિક હિતના કામો કાચે સભી आणि नवीन नवीन विचार होतो ना आवता जांदे समाज चोगट होंदे सार्वजनिक चोगट होंदे बोलता तो शुभ हरे.
ಕಾರ್ಯವನ್ನು ಮಾಡಕತ್ತೀವಿ. ದೇವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಈ ಲೈನಲ್ಲಿ ನಾವು ಎದಕ್ಕೆ ಇಟ್ಟಿದ್ವಿ ಅಂದ್ರೆ, ಆ, ಈ ಲೈನು ಬಿಸ್ನೆಸ್ ಲೈನ್ ಆಗಿದ್ದ ಕಾರಣಕ್ಕೆ ಇಲ್ಲಿ ಹಲವಾರು ಜನ ಶಾಪಿಂಗಿಗೆ ಬರ್ತಿದ್ದಾರೆ, ಆ, ಅಂದ್ರೆ ಹಳ್ಳಿಗಳಿಂದ. ಅವ್ರಿಗೊಂದು ಉಚಿತ ನೀರಿನ ಸೇವೆ ಆಗ್ಲಿ ಅಂತೇಳಿ ಈ ಲೈನಿಗೆ ಇಟ್ಟಿದ್ವಿ. ಬರುವಂತ ದಿವಸದಲ್ಲಿ ಮತ್ತೆ ಬೇರೆ ಬೇರೆ ಕಡೆನೂ ನಾವು ಈ ಒಂದು ಆ, ಸೇವೆ ನೀಡ್ತೇವೆ ಅಂತೇಳಿ ನಾನು ಹೇಳಿ.
ಎಷ್ಟೇ ವರ್ಷ?
ಇದು ಸತತ ಮೂರನೇ ವರ್ಷ ಅಂತ ನಾವು ಇದು ಕಂಟಿನ್ಯೂ ಮಾಡಕತ್ತೀವಿ. ಧನ್ಯವಾದ.
ವಿ ಎ ಕೆ ಫೌಂಡೇಶನ್ ವೆಂಕಟೇಶ್ ಕಾಟಿಯವರು ಒಬ್ಬ ಯುವಕರು. ಯುವಕ ಯುವತಿಯಂತೆಲ್ಲ ಸಾಮಾಜಿಕ ಚಟುವಟಿಕೆಗಳಿಗೆ, ಸಮಾಜದ ಚಟುವಟಿಕೆಗಳಿಗೆ ಅನೇಕ ರೀತಿಯಿಂದ ಎಲ್ಲರಿಗೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅನೇಕ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದಾರೆ. ಮತ್ತು ಇವತ್ತು ಸಾರ್ವಜನಿಕರಿಗೆ ಈ ಒಂದು ಬೇಸಿಗೆಯ ದಿವಸದಲ್ಲಿ ನೀರಿನ ಹಾಹಾಕಾರ ಎಲ್ಲ ಕಡೆಗೂ ಕಾಣ್ತೀವಿ. ಆದ್ರೆ ಜನಕ್ಕೆ ಅದರ ಅನುಕೂಲ ಆಗಬೇಕು, ಜನರು ಅದನ್ನು ಉಪಯೋಗ ಮಾಡ್ಕೋಬೇಕು ಅನ್ನುವಂಥ ದೃಷ್ಟಿಯಿಂದ ಏನು ವೆಂಕಟೇಶ್ ಕಾಟಿಯವರು, ನಮ್ಮ ಅಶೋಕ್ ಕಾಟಿಯವರ ಮಗ ಏನ್ ಮಾಡಿದ್ದಾರೆ, ಅವ್ರಿಗೆಲ್ಲ ಇದೇ ರೀತಿ.
ಅಧ್ಯಕ್ಷರಾಗಿರುವಂತ ವೆಂಕಟೇಶ್ ಅಶೋಕ್ ಕಾಟ್ವಿ ಅವರು ಒಂದು ಸಮಾಜಕ್ಕೆ ಮಾದರಿಯಾಗುವ ಕಾರ್ಯ ರೀತಿಯೊಳಗೆ ಬಾಯಾರಿ ಬಂದಂತ ಜನರಿಗೆ ನೀರು ಉಣಿಸುವಂತ ಕಾರ್ಯವನ್ನು ಮಾಡಿ ಒಂದು ಪುಣ್ಯದ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕೆ. ನೀರು ಅಮೃತ ಅಂತೇಳಿ ಅಮೃತವನ್ನ ಹಂಚುವಂತ ಕಾರ್ಯವನ್ನ ವೆಂಕಟೇಶ್ ಕಾಟ್ವಿ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಕೊಟ್ಟು ನೀರು ಕುಡಿಯುವಂತ ಪರಿಸ್ಥಿತಿ ಅದ ನೀರಡಿಕೆ ಆದಾಗ. ಅಂತ ಸಂದರ್ಭದೊಳಗ ಶುದ್ಧ ಮತ್ತು ತಂಪಾದ ನೀರನ್ನ ಉಚಿತವಾಗಿ ಸಾರ್ವಜನಿಕವಾಗಿ ಇಡುವ ಮೂಲಕ ಜನರಿಗೆ ಒಂದು ಉತ್ತಮವಾದ ನೀರು ಸಿಗಲಿ, ಬಾಯಾರಿದಂತ ಜನರಿಗೆ ಅದು ದಣಿವನ್ನು ಆರಿಸುವಂತ ಕಾರ್ಯವನ್ನ ಮಾಡಿದಂತ ವೆಂಕಟೇಶ್ ಅಶೋಕ್ ಕಾಟ್ವೆ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದ ಸಲ್ಲಿಸುತ್ತಾ ನನ್ನ ಮಾತನ್ನು.
ಸಂಸ್ಥೆ ಅಂದರೆ ವಿ ಕೆ ಫೌಂಡೇಶನ್ ಹಾಗೂ ಅಶೋಕ್ ಕಾಟೆ ಇವರು ಎಲ್ಲರೂ ಇದೇ ರೀತಿ ಪ್ರತಿಯೊಂದು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಾ ಹೇಳುವುದು ಏನಂದರೆ, ನೀರು ಕೊಟ್ಟರೆ ಒಂದು ಜೀವ ಜೀವದಾನ ಕೊಟ್ಟಾಗ ಅಂತ ಕೆಲಸ ನಾವು ಮಾಡಕತ್ತೀವಿ. ಮಾರವಾಡಿ ಮಂದಿ ಮಾರವಾಡಿ ಮಂದಿ ನೀರು ಅಂತಾರೆ ದಾರಿ ಕುಂತು ದೊಡ್ಡ ಪುಣ್ಯ ಕೆಲಸ ಅದು.
ವಿ ಎ ಕೆ ಫೌಂಡೇಶನ್ ವತಿಯಿಂದ ಅಧ್ಯಕ್ಷರಾದಂಥ ವೆಂಕಟೇಶ್ ಕಾಟ್ವೆ ಕಾಟ್ವೆ ಅವರ ನೇತೃತ್ವದಲ್ಲಿ ಆ, ಜನ ಶ್ರೀಮಂತರು ಬಿಸ್ಲೇರಿನೂ ಕುಡಿತಾರ ಮತ್ತು ಫ್ರಿಜ್ ನೀರು ಕುಡಿತಾರೆ. ನಮ್ಮ ಹಮಾಲರು, ಆಟೋ ಡ್ರೈವರು, ದಾರಿಗೆ ಹೋಗುವಂಥ ಬಡ ಜನರು.